ಬಗ್ಗೆ ಸುಮಾರು ಹೇಳಿದ್ದಾರೆ, ನಾನು ಬಹಳ ಸಣ್ಣವ ಅಷ್ಟೇ. ಇವರು ಮಾಡ್ತಿರ್ತಕ್ಕಂತಹ ಹಾಗೂ ತೊಡಗಿಸಿಕೊಂಡಿರುವಂತಹ ಈ ಕಲಾ ತಪಸ್ಸಿದೆ ನೋಡಿ, ಆ ಕಲಾ ತಪಸ್ಸೆ ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ಇವರೆಲ್ಲರ ಆಶೀರ್ವಾದ. ನಾನು ಪಟ್ಲ ಅವ್ರ ಬಗ್ಗೆ ಹೇಳೋದಕ್ಕೆ ನಾನು ಅತಿ ಚಿಕ್ಕವ, ಯಾಕೆಂತಂದರೆ ಅವರಲ್ಲಿ ಪ್ರೌಢಿಮೆ ನೋಡಿ, ಅವರ ಸಾಹಿತ್ಯ ನೋಡಿ. ನಾನು ಅಮೇರಿಕದಲ್ಲಿದ್ದವನು, ಇಷ್ಟ ಏನೋ ಒಂದು ಸ್ವಲ್ಪ ಕನ್ನಡ ಮಾತಾಡ್ತೀನಿ ಅಷ್ಟೇ. ನಾನು ಒಂದು ವಿಷಯ ಹೇಳಬೇಕಾಗತ್ತೆ, ಇವತ್ತಿನ ದಿವಸ ನಮ್ಮ ಭಾರತ ದೇಶ ಮುಗಿಲೆತ್ತರಕ್ಕೆ ಹೋಗ್ತಿದೆ. ಈ ಜಿಯೋ ಪಾಲಿಟಿಕ್ಸ್ ಏನಿದೆ, ಅಂತಾರಾಷ್ಟ್ರೀಯ ರಾಜಕಾರಣ, ಅದರಲ್ಲಿ ಇವತ್ತಿನ ದಿವಸ ಬಹಳ ಕೋಲಾಹಲವಿದೆ. ಕದನ ಒಂದು ಕಡಿಮೆ ಆಗಿದೆ ಅಷ್ಟೇ. ಇಂತಹ ಸಮಯದಲ್ಲಿ ನಮ್ಮ ಹಳೆಯ ಸನಾತನ ಧರ್ಮದ ಒಂದು ಅವಿಭಾಜ್ಯ ಅಂಗವಾದಂತಹ ಸಾಮವೇದ ಹಾಗೂ ಈ ನಮ್ಮ ಕಲಾರತ್ನ ಯಕ್ಷಗಾನ, ಅದು ದಕ್ಷಿಣ ಕನ್ನಡದ್ದು ಅಪ್ರತಿಮ. ಎಲ್ಲರೂ ಚಪ್ಪಾಳೆ ತಟ್ಟಬೇಕು. ನನಗೆ ಪಟ್ಲ ಸತೀಶ್ ಶೆಟ್ಟಿಯವರು ಸುಮಾರು ಎರಡು ಸಾವಿರದ ಹದಿನೈದು ಹದಿನಾರರಿಂದ ಅವರ ಬಗ್ಗೆ ಹಾಗೂ ಅವರ ಕಲೆಯ ಬಗ್ಗೆ ಅಪಾರವಾದಂಥ ಗೌರವ. ಹಾಗೂ ಕೋವಿಡ್ ಸಂದರ್ಭದಲ್ಲಿ ಎರಡು ವರ್ಷ ದಿನನಿತ್ಯ ಬೆಳಿಗ್ಗೆ ಎದ್ದರೆ ಪಟ್ಲ ಅವರ ಪ್ರತಿಯೊಂದು ಎಪಿಸೋಡ್ಗಳನ್ನು ಹಾಕೊಳ್ಳೋದು. ನಮ್ಮ ತಾ ನನ್ನ ಮನೆಯವ್ರು ಬಂದು ಕೇಳ್ತಾರೆ, ಏನು ಮಾಡ್ತಿದ್ದಾರೆ ಅವ್ರು ಕೂತ್ಕೊಂಡು ಅಂತ. ಪಟ್ಲ ಅವರ ಯಕ್ಷಗಾನ ನೋಡ್ತಾ ಕೂತಿದ್ದೀನಿ ಅಂತ. ಇದು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಇವತ್ತಿನ ದಿವಸ ಭಾರತದ ಸುಮಾರು ನಮ್ಮ ಕಲೆಗಳಿವೆ. ಆ ಸಾಂಸ್ಕೃತಿಕ ಕಲೆಗಳಲ್ಲಿ ಹೆಗ್ಗುರುತು ಸಾಧಿಸಿದಂಥ ಮಹಾನ್ ಯಾಗಿಗಳಿದ್ದಾರೆ. ಅದರಲ್ಲಿ ನಮ್ಮ ದಕ್ಷಿಣ ಕನ್ನಡ, ನಾನು ನಮ್ಮ ದಕ್ಷಿಣ ಕನ್ನಡ ಅಂತ ಯಾಕೆ ಹೇಳ್ತೀನಿ ಅಂತಂದರೆ, ಇದು ಉತ್ಪ್ರೇಕ್ಷೆ ಅಲ್ಲ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಹಾಗೂ ಇಡೀ ಭಾರತ ದೇಶದಲ್ಲಿ ಸಂಸ್ಕೃತಿಯನ್ನು ಚೊಕ್ಕವಾಗಿ ಸುರಕ್ಷಿತವಾಗಿ ಇಟ್ಕೊಂಡಿರುವಂತಹ ಒಂದು ಪ್ರದೇಶ ಅಂದರೆ ದಕ್ಷಿಣ ಕನ್ನಡ. ಇದನ್ನು, ನಮ್ಮ ಈ ಕಲೆಯನ್ನು ಇಡೀ ವಿಶ್ವದಲ್ಲಿ ಪಸರಿಸ್ತಿದ್ದಾರೆ ಪಟ್ಲ ಸತೀಶ್ ಶೆಟ್ಟಿಯವರು. ಅಮೇರಿಕಾ, ಯುರೋಪ್ ಅಂತಹ ಜಾಗಗಳಲ್ಲಿ ನಮ್ಮ ಭಾರತೀಯ ಕಲೆಯನ್ನು ಅದಕ್ಕೆ ಸಲ್ಲಬೇಕಾದಂತಹ ಉನ್ನತ ಸ್ಥಾನವನ್ನು ಗಳಿಸಬೇಕಾದ್ರೆ ಅಷ್ಟು ಸುಲಭ ಅಲ್ಲ ಅದು. ಅಂತಹದ್ರಲ್ಲಿ ಅಮೇರಿಕಾದಲ್ಲಿ ಈಗಾಗಲೇ ಒಂದು ಎರಡು ಮೂರು ಸಿಟಿನಲ್ಲಿ ಪ್ರೊಕ್ಲಮೇಷನ್ ಅಂತ ಮಾಡಿದ್ದಾರೆ ಪಟ್ಲ ಯಕ್ಷಧ್ರುವ ಫೌಂಡೇಶನ್.
ಅದು ಅಷ್ಟು ಸುಲಭ ಅಲ್ಲ, ಅದನ್ನು ಸಾಧ್ಯಗೊಳಿಸಿದ್ದಾರೆ. ಅದು ಹಾಗೆ ಇವರು he is become a role model. ಇವತ್ತಿನ ದಿವಸ ನಾವು ಪ್ರತಿ ನಮ್ಮ ಸಮಾಜದಲ್ಲಿ ನೋಡ್ತಿರೋದು ಎಂಥವ್ರು ಅಂತಂದರೆ ರೋಲ್ ಮಾಡೆಲ್ಗಳಲ್ಲ, ಹಿರಿಮೆಯನ್ನು ಗರಿಮೆಯನ್ನು ಬಹಳ ಮುಂದಕ್ಕೆ ಎತ್ತರಕ್ಕೆ ತಗೊಂಡು ಹೋಗ್ತಿದ್ದಾರೆ ಎಳೆಯ ವಯಸ್ಸಿನಲ್ಲಿ. ಅವರ ಜೊತೆಗಿರುವಂತಹ ಎಲ್ಲ ಹಿಮ್ಮೇಳದವರು, ಕಲಾವಿದರು ಇಲ್ಲಿ ನೋಡ್ತಾ ಕೂತಿದ್ದರೆ ಯಾವುದೋ ಒಂದು ಬೇರೆ, we just flow fly into something else ಹಾಗಿದೆ. ಇಂಥವ್ರ ಜೊತೆ ನಾವು ಸದಾ ಇರ್ತೀವಿ. ಈ ಕಲೆಯನ್ನು ಗುರುತಿಸಿ ಮ ಮತ್ತು ಮನ್ನಣೆ ಸಲ್ಲಬೇಕಂತ ಮನ್ನಣೆ ಕೊಟ್ಟು ಅದನ್ನು ಮುಂದುವರಿಸ್ಕೊಳ್ಬೇಕು. ಇಲ್ಲಿನ ಯುವ ಪೀಳಿಗೆ, ಈ ಮಕ್ಕಳೆಲ್ಲ ನಾಳೆ ದಿವಸ ಈ ಕಲೆಯನ್ನು ಕಲಿಬೇಕು. ಇದನ್ನು ಉಳಿಸ್ಕೊಂಡಿದ್ದೀರಾ, ದಕ್ಷಿಣ ಕನ್ನಡದಲ್ಲಿ ಇಟ್ಕೊಳ್ಳಿ. ಯಾಕಂದ್ರೆ ನಾನು ಬೆಂಗಳೂರಿಂದ ಬಂದವನು, ಬೆಂಗಳೂರಿನಲ್ಲಿ ಹುಟ್ಟಿ ಬೆಳೆದವನು. ಇವತ್ತಿನ ದಿವಸ ಈ ಕಲೆಗಳು ಒಂಥರ ಬಡವಾಗಿದೆ. ಇಲ್ಲಿ ಮಾತ್ರ ನೀವು ಉಳಿಸ್ಕೊಂಡಿದ್ದೀರಾ. ಇಂತಹ ಮಹಾನ್ ವ್ಯಕ್ತಿಗಳಿದ್ದಾರೆ ಪಟ್ಲ ಸತೀಶ್ ಹಾಗೂ ಅವರ ಎಲ್ಲ ಕಾರ್ಯಕರ್ತರು ಸಹ ಅವರೊಡನೆ ಇದ್ದಾರೆ. ಇದು ನಾನೊಂದು ನನ್ನ ಪಾತ್ರ ಅಂತ ಅಂದ್ಕೊಂಡಿದ್ದೆ, ಇದೊಂಥರ ರಂಗಮಂಚ ಥರ. ನನ್ನ ಪಾತ್ರದಲ್ಲಿ ನಮಗೆ ಇವರು ಮಾಡ್ತಿರುವಂತಹ ಒಂದು ಕಾರ್ಯ ಅಪ್ರತಿಮವಾದದ್ದು. ಅವರ ಜೊತೆ ನಾವು ಕೈಗೂಡಿಸಿ ಮಾಡೋಣ ಅಂತ ಹೇಳಿ ಇದನ್ನು ಕೈಗೂಡಿಸಿ ಮಾಡ್ತೀವಿ. ಇಲ್ಲಿ ಇವತ್ತು ಇದನ್ನು ಗುರುತಿಸಿದ್ದಕ್ಕೆ ಪಟ್ಲ ಸತೀಶ್ ಶೆಟ್ಟರಿಗೆ ನನ್ನ ಅಭಿನಂದನೆಗಳು. ನಾನು ಏನು ಹೇಳಬೇಕು ಅಂತ ಮಾತು ಹೊರಡ್ತಿಲ್ಲ ನನಗೆ. ಹಾಗೆ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ಅವರ ಪಿತಾಶ್ರೀ ಅವರಿಗೂ ನನ್ನ ನಮಸ್ಕಾರ. ಮತ್ತೊಮ್ಮೆ you have one of the best gems that will take India in the cultural scene much ahead, much ahead. And ಅದರ ಕ್ರೆಡಿಟ್ ದಕ್ಷಿಣ ಕನ್ನಡದ ಪ್ರತಿಯೊಬ್ಬರು ಸವಿಯಬೇಕು, ಅದನ್ನು ಮರಿಬಾರ್ದು ಮತ್ತು ಅದನ್ನು ನೀವು ಪ್ರೋತ್ಸಾಹಿಸಲೇಬೇಕು. ಇವತ್ತು ಇಂತಹ ಒಳ್ಳೆಯ ಸಂದರ್ಭಕ್ಕೆ ನಮ್ಮನ್ನು ಕರೆದಿದ್ದಾರೆ. ನಾನೇನು ಏನು ಪಾತ್ರನೂ ನಾನು ಗೊತ್ತಿಲ್ಲ ನನಗಂತೂ, ಆದರೂ ಸಹ ಇಂಥವರ ಒಡನಾಟ ಇರುವುದು ಯಾವುದೋ ಒಂದು ಹಳೆಯ ಭವದ ನಮ್ಮ ಭಾಗ್ಯ ಅಂತ ಅಂದ್ಕೊಂಡಿದ್ವಿ. ಹೀಗೆ ಮುಂದುವರಿಸೋಣ, ಈ ಕಲೆಯನ್ನು ಮತ್ತೂ ಮುಂದಕ್ಕೆ ತಗೊಂಡೋಗೋಣ ಅಂತ ಹೇಳಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ಅನಂತಾನಂತ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಆ್ಯಂಡ್ ಮಕ್ಕಳನ್ನು ದಯವಿಟ್ಟು parents please get them involved into these kind of activities, especially this kind of craft. ಯಾಕಂದರೆ ಮುಂದಕ್ಕೆ the westerners will start copying. ಈಗ ಒಂದು ಕಿವಿ ಮಾತು ಹೇಳ್ತೀನಿ ನಿಮಗೆ. ಕೆಲವು ಯೂನಿವರ್ಸಿಟೀಸ್ನಲ್ಲಿ ಇವತ್ತಿನ ದಿವಸ ಎಂ ಬಿ ಎ ಹೇಳ್ಕೊಡ್ತಾ ಇದ್ದಾರೆ ಅಮೇರಿಕದಲ್ಲಿ. ಎಂ ಬಿ ಎ ಒಂದಿದ್ರೆ ಇಲ್ಲಿ ಈ ಯಕ್ಷಗಾನ ಹೇಗೆ ಈ ಕಲೆ ಒಂದು ಬೆಳೆದು ಬಂದಿದೆ, ಅದನ್ನು ರಂಗಕ್ಕೆ ತರಬೇಕಾದ್ರೆ ಏನೇನು ತಯಾರಿ ಬೇಕು. ಇಲ್ಲಿ ನಿಮಗೆ ಇದು ದೃಶ್ಯ ಕಾಣುತ್ತೆ, ಅದೃಶ್ಯವಾಗಿ ಹಿಂದೆ ಬಹಳಷ್ಟು ಕೆಲಸ ನಡೆಯುತ್ತೆ. ಸೊ ಇದನ್ನೆಲ್ಲ ಸೂಚಿಸ್ಕೊಂಡು ಒಂದು ಒಳ್ಳೆ ಕೇಸ್ ಸ್ಟಡಿ ಮಾಡ್ಬೋದು. ಯಾರಾದರೂ ಎಂ ಬಿ ಎ ಸ್ಟೂಡೆಂಟ್ ಇದ್ದರೆ please take the this as a case study before somebody snatches this.
ಇಷ್ಟು ಹೇಳಿ ನಮಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಪಟ್ಲ ಸತೀಶ್ ಅವರ ಯಕ್ಷಧ್ರುವ ಫೌಂಡೇಶನ್ ಇವರೆಲ್ಲರಿಗೂ ನಾವು ನಮ್ಮ ಹೃತ್ಪೂರ್ವಕ ಅಭಿನಂದನೆಗಳನ್ನು ಹೇಳುತ್ತಾ, ಮತ್ತು ಇನ್ನೂ ನೋಡುವ, ಇನ್ನೂ ನೋಡೋಣ ಮೇಲಕ್ಕೆ ಏರಿ ಅಂತ ಹೇಳಿ ಅವರಿಗೆ we wish him the very best. Thank you. ನಮಸ್ಕಾರ.